Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆರೆಮೀಯನ ಪ್ರವಾದನೆಯ ಗ್ರಂಥ 31ನೆಯ ಅಧ್ಯಾಯ 16ನೆಯ ವಚನದಲ್ಲಿ, ಯೆಹೋವನು ಇಂತೆನ್ನುತ್ತಾನೆ, ನಿನ್ನ ಧ್ವನಿಯು ಗೋಳಾಗದಿರಲಿ, ನಿನ್ನ ಕಣ್ಣೀರು ಸುರಿಸದಿರಲಿ, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು. ಇದು ಯೆಹೋವನ ನುಡಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ದೇವರಲ್ಲಿ ಭರವಸೆ ಇಡುವವರು ಆತನಲ್ಲಿ ರಕ್ಷಣೆ ಮತ್ತು ಭದ್ರತೆಯನ್ನು ಕಂಡುಕೊಳ್ಳುತ್ತಾರೆ ಎಂಬ ಆಲೋಚನೆಯನ್ನು ಈ ವಾಕ್ಯಗಳು ಎತ್ತಿ ತೋರಿಸುತ್ತವೆ. ಸಂಕಷ್ಟದ ಸಮಯದಲ್ಲಿ ಆತನು ಭದ್ರಕೋಟೆಯಾಗಿದ್ದಾನೆ. ಆಮೇನ್. ಹೌದು ಪ್ರಿಯ ಸಹೋದರರೇ, ದೇವರ ವಾಕ್ಯವು ಸಜೀವವಾದದ್ದು ಮತ್ತು ಪ್ರಬಲವಾದದ್ದು. ಅವನ್ನು ಕೇಳುವವರಾದ ನೀವು ಎಷ್ಟೋ ಭಾಗ್ಯವಂತರು. ಏಕೆಂದರೆ ನಿಮ್ಮ ದೇವರಾದ ಯೆಹೋವನು ಈ ದಿನವು ನಿಮ್ಮೊಂದಿಗೆ ಮಾತಾಡುತ್ತಿದ್ದಾನೆ. ನಿಮ್ಮ ಧ್ವನಿಯು ಗೋಳಾಗದಿರಲಿ, ನಿಮ್ಮ ಕಣ್ಣೀರು ಸುರಿಸದಿರಲಿ, ನಿಮ್ಮ ಪ್ರಯಾಸವು ಸಾರ್ಥಕವಾಗುವುದು ಎಂದು. ಹೌದು ಪ್ರಿಯ ಸಹೋದರರೇ, ನಿಮ್ಮ ಜೀವನವು ಬಹಳ ಸಂಕಷ್ಟದಲ್ಲಿ ಇದ್ದ ಕಾರಣ ಅದಕ್ಕಾಗಿ ನೀವು ಕಣ್ಣೀರು ಸುರಿಸುವುದಾದರೆ, ಈ ದಿನವು ದೇವರು ನಿಮ್ಮ ಕಣ್ಣೀರನ್ನು ನೋಡಿದ್ದಾನೆ, ಗೋಳಾಗಿರುವ ನಿಮ್ಮ ಧ್ವನಿಯನ್ನು ಕೇಳಿದ್ದಾನೆ. ಆದರೆ ನೀವು ಆತನ ಕಡೆಗೆ ಮುಖ ಮಾಡಿರಿ, ಆತನು ನಿಮ್ಮ ಕಣ್ಣೀರನ್ನೆಲ್ಲ ಒರೆಸುವನು. ನಿಮ್ಮ ಜೀವನಕ್ಕಾಗಿ ಏನೇನು ಬೇಕಾಗಿದೆಯೋ ಅದನ್ನೆಲ್ಲ ದಯಪಾಲಿಸುವನು. ಆಮೇನ್. ಹೌದು ಪ್ರಿಯ ಸಹೋದರರೇ, ಪ್ರಕಟಣೆ 7ನೆಯ ಅಧ್ಯಾಯ 16ನೆಯ ವಚನದಲ್ಲಿ ಹೀಗಿದೆ, ಇನ್ನು ಮೇಲೆ ಅವರಿಗೆ ಹಸಿವೇ ಇಲ್ಲ, ಬಾಯಾರಿಕೆ ಇಲ್ಲ, ಅವರಿಗೆ ಬಿಸಿಲಾದರೂ ಯಾವ ಜ್ವಳವಾದರೂ ಬಡಿಯುವುದೇ ಇಲ್ಲ. ಸಿಂಹಾಸನದ ಮಧ್ಯದಲ್ಲಿರುವ ಯಜ್ಞದ ಕುರಿಯಾದಾತನು ಅವರಿಗೆ ಕುರುಬನಂತಿದ್ದು ಜೀವಜಲದ ಒರೆತಗಳ ಬಳಿಗೆ ನಡೆಸುತ್ತಾನೆ. ದೇವರು ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನು. ಆಮೇನ್. ದೇವರು ನಿಮ್ಮನ್ನು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.